ಅಕ್ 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 ಹಾಂ ಮತ್ತ ಮೂರು ತಿಂಗಳಾತ್ ನೀನು ನೋಡ್ಲಾರ ಸಮಾಧಾನ ಇದ್ದಿದ್ದಿಲ್ಲ ಜೀವಕ್ಕೆ.
ಹೌದು, ನನಗೂ ಸಮಾಧಾನ ಇದ್ದಿದ್ದಿಲ್ಲ ಕೊಡಿ.
ಅವ್ರ ಮುತ್ತೆ ಬಂಗಾರ ಚೈನ್ ಹಾಕ್ಯಾನ, ವಿಡಿಯೋ ಒಳಗೆ ಸಾಕ್ಷಿ ಐತಿ ಇದು. ಹೊಳ್ಳಿ ತೆಗಿಯಂಗಿಲ್ಲ ಒಂದು ಚೈನ್. ಏ ಬಾಲೆ ಹುಲಿ, ನಮ್ಮ ಹುಲಿ ಬಂದೈತೆ ನೋಡ್ರಿ. ಹಾಂ,
ಗಂಟು ಹಾಕೋದು ಒಳ್ಳೆ ಮಗ ನೋಡವ, ಚೈನಾ ಕೊಡಬೇಡ ಅಂತಾನೆ, ಗಂಟು ಹಾಕೋದು ಒಳ್ಳೆ ಮಗ.
hi guys, welcome back to
Crazy couples YouTube channel.
last ವಿಡಿಯೋದ ಕಮೆಂಟ್ಸ್ ನೋಡಿದ್ವಿ ನಾವು. ನೀವು ಯಾವಾಗ ಊರಿಗೆ ಹೋಗ್ತೀರ ಅಂತ ನಾವು ಕಾಯಕತ್ತೀವಿ ಕಾಯಕತ್ತೀವಿ ಕಾಯಕತ್ತೀವಿ. ನಿಮ್ಮ ನಾಲ್ಕು ಜನನ ನಿಮ್ಮ ಆರು ಜನ ಫ್ಯಾಮ್ಲಿ ನೋಡ್ಬೇಕಂತ, ಎಲ್ಲರನ್ನೂ ಒಟ್ಟಿಗೆ ನೋಡ್ಬೇಕು ಒಂದೇ ಫ್ರೇಮ್ ಒಳಗಂತ ಕಾಯಕತ್ತೀರ ಅಂತ ಕಮೆಂಟ್ಸ್ ನೋಡಿದ್ವಿ. ನಾವು ಹೇಳಿದ್ದೆ ಲೇಟ್ ಮಾಡಲ್ಲ ಹೊಂಟೀವಿ ಅಂತ, ಅದಕ್ಕೆ ಇವತ್ತು ಹೊಂಟೀವಿ. ಇದೇ ಲಾಗ್
ಇನ್ನ ಲೇಟ್ ಮಾಡಿ ಹೋಗ್ತಿದ್ವಿ, ಆದ್ರ ಅರ್ಜೆಂಟ್ ಅರ್ಜೆಂಟ್ ಮಾಡಿಬಿಟ್ರು ಟೈಮ್. ಇಲ್ಲಾಂದ್ರೆ ಜಲ್ದಿನೇ ಹೋಗ್ತಿದ್ವಿ.
ಇನ್ನೂ ಲೇಟ್ ಮಾಡಲ್ಲ, ಇನ್ನೂ ಜಲ್ದಿನೇ. ನಾವು ಅಡ್ವಾನ್ಸ್ ಹೋಗ್ಬೇಕಿತ್ತು, ಇವರು ಮರುದಿನ ಇಟ್ಕೊಂಡು ಇವತ್ತು ಹೇಳ್ಬಿಟ್ರಲ್ಲ, ಅದ್ರ ಸಂಬಂಧ ಸ್ವಲ್ಪ ನಾವು ಒಂದು ದಿನ ಅಡ್ವಾನ್ಸ್ ಹೋಗೋಕ್ಕಾಗಲಿಲ್ಲ.
ಹ್ಮ್
ಫಂಕ್ಷನ್ ದಿನಾನೇ ಹೋಗಿ ಅಟೆಂಡ್ ಹಾಕೀವಿ. ಇದೇ ಲಾಗ್ ಒಳಗೆ ನಿಮಗೆ ಊರಿಗೆ ಹೋಗಿ ನಮ್ಮ ಮಮ್ಮಿಗೆ ಪಪ್ಪಾಗ ಮಾತಾಡ್ಸೋ ಮಟ್ಟನೂ ಲಾಗ್ ಕಂಟಿನ್ಯೂವೇ ಇರುತ್ತೆ, ನೋಡ್ತಾ ಇರ್ರಿ. ಬಸ್ ಎದಕ್ಕೆ ನಗ್ತಿ? ಏನು ಡಾಮ್ರಾಟ್ ಆಡಕತ್ತೀನಿ ಏನಿಲ್ಲ? ಒಳ್ಳೆ ಎದಕ್ಕೆ ನಗ್ತಿ? ಡಾಮ್ರಾಟ್ ಆಡಕತ್ತೀನಿ ಇಲ್ಲ ನಾನು. ಹಾಂ, ಎದಕ್ಕೆ ನಗ್ತಿ? ಎದಕ್ಕೆ ನಗ್ತಿ? ಹುಚ್ಚ ಎದಕ್ಕೆ ನಗ್ತಿ? ಈಗ ವಿಡಿಯೋ ಮಾಡಕತ್ತೀನಿ ನಗ್ತಾನ. ಬಸ್ಸು ನಿನ್ನೆನೆ ಬುಕ್ ಮಾಡೀವಿ. ಒಂಬತ್ತು ಗಂಟೆಗೆ ಬಸ್ ಐತಿ, ಒಂಬತ್ತು ಹತ್ತು ಗಂಟೆಗೆ ಬಸ್ ಐತಿ. ಇಲ್ಲಿಂದ ಆರೂವರೆಗೆ ಎಂಟೂವರೆಗೆ ಬಿಡ್ತೀವಿ. ಜಾಲಹಳ್ಳಿಗೆ ಒಂಬತ್ತು ಗಂಟೆಗೆ ಹೋದ್ರೆ ಒಂದು ಹತ್ತು ನಿಮಿಷ ವೇಟ್ ಮಾಡಿದ್ರೆ ಬಸ್ ಬರ್ತಾ. ಬ್ಯಾಗಿಗಂತೂ ಎಲ್ಲ ರೆಡಿ ಆಗ್ಯಾವು, ಏನೂ ಇಲ್ಲೀಗ. ಅಕ್ಕ ರಾಯರಿಗೆ ಏರಿ ಕೊಟ್ಟಿದ್ದು ಎಲ್ಲ ರೆಡಿ ಆಗ್ಯಾವು. ಇನ್ನೇನು ಹೋಗೋದಷ್ಟೇ. ಡಾಬಾ ಗಿಬಾಗ ಒಳಗೆ ಎಲ್ಲಿ ಊಟ ಮಾಡಲ್ಲ, ಡೈರೆಕ್ಟ್ ಬುತ್ತಿ ಕಟ್ಕೊಂಡೀವಿ. ಈಗ ಊಟ ಅಂತೂ ಮಾಡೀವಿ. ಅಕ್ಕ ಕಳ್ಸಿದ ಎಗ್ ಪಪ್ಪು ಅದು ಇದು ಶಿಸ್ತು ತಿಂದೀವಿ. ಹೊಟ್ಟೆ ಹಸ್ತಿಲ್ಲ, ಒಂದು ಸ್ವಲ್ಪ ಲೈಟಾಗಿ ಏನಾರ ತಿಂದ್ರೆ ತಿಂತೀವಿ, ಇಲ್ಲ ಕಟ್ಕೊಂಡು ಡೈರೆಕ್ಟ್ ಎಲ್ಲಿ ಊಟಕ್ಕೆ ನಿಂದ್ರಿಸ್ತಾರೆ ಅಲ್ಲೇ ಬಸ್ ಒಳಗೆ ಊಟ ಮಾಡಿ. ಅಪ್ಪಾ ನೆನೆಸ್ಕೊಂಡ್ರೆ ನನಗೆ ಪೂರಾ ನೈಟ್ ಎಚ್ಚರಿರ್ಬೇಕು, ನಾನು ಮಕ್ಕೊಳಕ್ಕಾಗಲ್ಲ.
ಎತ್ತರ ಯಾಕಿರ್ತಿ, ಕಣ್ ಮುಚ್ಕೊಂಡ್ ಬಿಡ್ಬೇಕು.
ನನಗೆ ನಿದ್ದೆ ಬರಲ್ಲ ಬಸ್ ಒಳಗೆ.
ನಿದ್ದೆ ಬರಲ್ಲ ಅಂದ್ರ ಮಕ್ಕೋಬೇಕು.
ಮನ್ಯಾಗೆ ಇಷ್ಟೆಲ್ಲ ಕಂಫರ್ಟಬಲ್ ಇದ್ರೇ ನಿದ್ದೆ ಬರಲ್ಲ ನನಗೆ. ಬಸ್ ಒಳಗೆ ನಿದ್ದೆ ಬರ್ತಾ ಹಿಂಗೆ ಅಳ್ಳಾಡಕತ್ರ ಹಿಂಗೆ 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 ಅಳ್ಳಾಡೋದು, ಗಾಡಿ ಬೂ ಸೌಂಡ, ನಿದ್ದೆ ಬರಲ್ಲ. ಇವ್ರಂತೂ ಶಿಸ್ತು ಮಕ್ಕೊಂಬಿಡ್ತಾರ. ಅವ ಮಕ್ಕೊಲಿಲ್ಲ ಅಂದ್ರೆ ಏ ನನಗೆ ವಾಂತಿ ಬರುತ್ತೆ ತಗೋ ತಗೋ ಅಂತ ನನಗೆ ಕೊಟ್ಟು ಮಕ್ಕೊಂಬಿಡ್ತಾಳ. ಇವತ್ತೊಂದು ದಿನ ಹೆಂಗಾರ ಕಳಿಬೇಕು. ವಾಪಸ್ ಎಲ್ಲಿಗೆ ಹೊಂಟಿ ನೀನು? ಮುದ್ದೆ ಬೆಳ್ಕೊಂಟಿ ಅನ್ನಿ ವಾಪಸ್? ಮುದ್ದೆ ಬೆಳ್ಕ ಆ ಮುದ್ದೆ ಬೆಳ್ಕೊಂಟಿ ವಾಪಸ್? ಯಾರು ನೀ ಹುಟ್ಟಿದ ಊರಿಗೆ ಹೊಂಟಿಯನು?
ಆ ಹುಟ್ಟಿದ ಊರು ಮುದ್ದೇಬಿಹಾಳ.
ಹುಟ್ಟಿದ ಊರಿಗೆ ಹೋದರ ನಿನಗೆ ಕಿಸ್ಸ ಕೊಡ್ತಾರ, ಎಲ್ಲರೂ ಮುದ್ದು ಮಾಡಿ ನಿನಗ ಪ್ರೀತಿ ಮಾಡ್ತಾರ.
ಈಗ ಹೋಗಿ ಮತ್ತ ಆರೊಂದ್ ಜೋಳ ತಗ್ಸಕ್ ಹೋಗ್ಬೇಕು ಮತ್ತೆ ಎರಡ್ ತಿಂಗಳು ಬಿಟ್ಟು.
ಆರೋ ಒಂದು ಜಗಳ ತೆಗ್ಸಕ್ ಹೋಗ್ಬೇಕು.
ಎಲ್ಲಾರು ಕೇಳಾಕ್ತಿದ್ರಿ ಯಾರೊಂದ್ ಜೋಳ ಯಾವ ತಗಸ್ತೀರಿ ಅಂತ.
ತೆಗಿಸ್ತೀವಿ ತೆಗಿಸ್ತೀವಿ ಒಂದು ಸ್ವಲ್ಪ ಒಂದು ಇದು ಗಟ್ಟಿ ಆಗ್ಬೇಕಿನ್ನ. ಹಾಂ ತೆಗಿಸ್ತೀವಿ, ನಾ ಲೇಟ ಒಂದು ಇನ್ನೂ ತೆಗ್ಸೋದು. ಮತ್ತು ನಮ್ಮ ಈಗ ಆರೋನ್ ಜವಳ ತೆಗ್ಸಕ್ಕೆ ಹೋಗ್ಬೇಕು. ಈಗ ವಾಪಸ್ ಬಂದು ನಾವು ಮತ್ತು ನಮ್ಗೆ ಬೇಕಾದವ್ರದ್ದೊಬ್ರು ಮದ್ವೆ ಇರುತ್ತೆ ಇದೇ ಮಂತ್ ಎಂಡ್ ಒಳಗೆ, ನೆಕ್ಸ್ಟ್ ಮಂತ್ ಒಳಗೆ ಇರುತ್ತೆ, ಗೊತ್ತಿಲ್ಲ ಡೇಟ್ ನನಗೂ ಗೊತ್ತಿಲ್ಲ. ಅವಾಗ ಹೋಗ್ಬೇಕು. ಅವಾಗ ದೀಪ ಏನು ಬರಲ್ಲ, ನಾ ಒಬ್ಬನೇ ಹೋಗಿ ಬರ್ತೀನಿ. ಮತ್ತೆ ನೆಕ್ಸ್ಟ್ ವಾಪಸ್ ನಮ್ಮ ವೈನಿ ಹಡಿತಾಳ, ಆ, ನಮ್ಮ ಮಗಳು ಬರ್ತಾಳ, ಅವಾಗ ಹೋಗಿ ಬರಬೇಕು. ಇಷ್ಟ ಒಂದು ಮೂರು ನಾಲ್ಕು ಸಲ ಅಡ್ಡಾಡ್ಬೇಕು ಊರಿಗೆ ನಾವು ಈ ಸತ. ಒಂದು ಕಾರಿದ್ರೆ ಚಲೋ ಆಕ್ಕಿತ್ತು ಮಸ್ತ್ ಅಡ್ಡಾಡಕ ಬಸ್ ಒಳಗೆಲ್ಲ. ಕಾರಿದ್ರು ಏನು ನೈಟ್ ಎಲ್ಲ ನಿದ್ದಿಗೆ ಡ್ರೈವ್ ಮಾಡ್ಬೇಕಲ್ಲ. ಏನು ದೀಪ ಮಾಡ್ತಾಳ, ದೀಪ ಅರ್ಧ ನಾ ಅರ್ಧ ಮಾಡ್ತಾಳ ಅನ್ನಂಗಿಲ್ಲ, ಎಲ್ಲ ಒಬ್ಬನೇ ಓಡಿಸೋತ್ ಹೋಗ್ಬೇಕಲ್ಲ, ಅದನ್ನು ಕಷ್ಟನೇ. ಯಾವ್ದು ಕಷ್ಟ ಇಲ್ಲ ಗಾಯ್ಸ್. ಏನು ಡ್ರೈವರ್ಗಳ ಕೆಲಸ ಕಷ್ಟ ಇಲ್ಲ, ಯಾರ ಕೆಲಸ ಕಷ್ಟ ಇಲ್ಲ, ವಿಡಿಯೋಸ್ ಮಾಡೋರ್ದು ಕೆಲಸ ಕಷ್ಟ ಇಲ್ಲ, ಏನ ಗಾರೆ ಕೆಲಸ ಮಾಡೋರ್ದು ಕಷ್ಟ ಇಲ್ಲ, ಇಂಜಿನಿಯರಿಂಗ್ಗಳದ್ದು ಕಷ್ಟ ಇಲ್ಲ, ಆ್ಯಕ್ಟರ್ಸ್ಗಳದ್ದು ಕಷ್ಟ ಇಲ್ಲ, ಯಾರ್ದು ಕಷ್ಟ ಇಲ್ಲ. ನೋಡೋರ್ ಕಣ್ಣಿಗೆ ಎಲ್ಲ ಆರಾಮ್ ಕಂಡ್ರು ಅದರೊಳಗೆ ಇದ್ದವರಿಗೆ ಗೊತ್ತಿರ್ತದ್ರನ ಕಷ್ಟ.
ಮತ್ತ ಎಲ್ಲಾರು ನಮ್ಮ ಮನಿಗ್ ಬರ್ರಿ, ನಮ್ಮ ಮನಿಗ್ ಬರ್ರಿ ಅಂತ ಬ್ಲೌಸ್ ಸ್ಟಿಚ್ ಮಾಡ್ಸಕ.
ಎಲ್ಲರದು ಕಷ್ಟನೇ. ನಾವು ಇಲ್ಲಿ ನಿಯರೆಸ್ಟ್ ಒಳಗೆ ಒಂದೇ ದಿನದಾಗ ಯಾರು ಹೊಲ್ದು ಕೊಡ್ತಾರೆ ಇಲ್ಲಿ ಅಕ್ಕಪಕ್ಕ ಇದ್ದವ್ರು ಕೇಳಿದ್ರಿ, ನಮ್ಮ ಮನೆಗೆ ಬರ್ರಿ ಅಂತ ಗೋಕಾಕ, ದಾವಣಗೆರೆ ಅವರೆಲ್ಲ ಹಾಕಿರಿ. ಒಂದು ದಿನ ಬರ್ತದು ನಾವು ಊರೂರು ಅಡ್ಡಾಡೋದು. ಅದಕ್ಕೆ ನಾನು ವೇಟ್ ಮಾಡಾಕತ್ತೀನಿ, ಅದನ್ನು ಒಂದು ಪ್ಲ್ಯಾನ್ ಮಾಡಾಕತ್ತೀನಿ. ಬಟ್ ಇಷ್ಟು ಜಲ್ದಿ ಇಲ್ಲ, ಭಾಳ ಲೇಟಿನ. ಎಲ್ಲ ಊರಿಗೆ ಬಂದು ನಿಮ್ಮೆಲ್ಲರ ಮನೆಗೆ ಬಂದು ಭೇಟಿ ಆಗ್ಬೇಕಂತ ನೋಡಮ್ಮ ಅದನ್ನು.
ನಂದು ಬ್ಲೌಸ್ ಸಿಕ್ತು, ರೆಡಿಮೇಡ್ ಸಿಕ್ತು. ಹಂಗೆ ನಾನು ಇಲ್ಲೇ ನಮ್ಮ ಮನೆ ಬಲ್ಲೇ ಎಲ್ಲ ಇದೇನದು ಸ್ಲೀವ್ ಅದು ಆ, ಹಾಕ್ಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ ಈಗ.
ರೆಡಿ ಮಾಡ್ಬಿಟ್ಟು ಒಂದ್ಸಲ ಹಾಕೊಂಬಿಡು.
Thanks ಎಲ್ಲರಿಗೂ, ನಮ್ಮ ಮನೆಗೆ ಬಂದು ಬರ್ರಿ ಅಲ್ಲಿ ಕೊಟ್ನಿ ಅಂದಿದ್ದಕ್ಕೆ.
ಸನಿ ಇದ್ರೆ ಬರ್ತಿದ್ವಲ್ಲ, ಹೋಗ್ತಿದ್ವಲ್ಲ.
ಸನೇ ಇದ್ರೆ ಬರ್ತಿದ್ವಿ. ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡ್ವಿ, ಅದೇ ರೆಡಿಮೇಡ್ ಬ್ಲೌಸ್ ತಗೊಂಡು ಅದಕ್ಕೆ ಮ್ಯಾಚ್ ತಗೊಂಡು ಅದು ಮಾಡ್ಕೊಂಡ್ವಿ. ಮತ್ತು ಸ್ಯಾರಿನೇ ಹಾಕೋಬೇಕು ಎಲ್ಲಾರು ಅನ್ನಕತ್ತೀರಿ, ಸ್ಯಾರಿನೇ ಹಾಕೋಬೇಕು ಇದಕ್ಕೆ ಕುಬ್ಸಾಕ, ಡ್ರೆಸ್ ಹಾಕೊಂಡ್ರೆ ಚಂದ ಇರಲ್ಲ ಅಂತಂದು ಅದಕ್ಕೆ ಸ್ಯಾರಿನೇ ತಗೊಂಡಿನಿ. ಸ್ಯಾರಿ ಒಮ್ಮೆ ಹಾಕೊಂಡಾಗ ತೋರಿಸ್ತೀವಿ ನಾಳೆ.
ಅರೇ ಇಲ್ಲ ದಿಮಾಕ್ಲಾಡಿ ಚಪ್ಪಲ್ ಹಾಕೊಂಡ್ರೆ ನೋಡ್ರಿ ಹೆಂಗೆ ದಿಮಾಕ್ ಮಾಡಾಕ.
ನಿನ್ನೆ ನನಗೂ ಚಪ್ಪಲ್ ಇರ್ಲಿಲ್ಲಲ್ಲ, ನಿನ್ನೆ ತೋರ್ಸಿರ್ಲಿಲ್ಲಲ್ಲ.
ಚಪ್ಪಲ್ ಇದ್ದು ಯಾಕಿರ್ಲಿಲ್ಲ?
ಅವು ಇದು ದೊಡ್ಡ ಇದು ಕಟ್ ಕಟ್ ನಿನ್ನೆ ತೋರಿಸ್ಲಿಲ್ಲಲ್ಲ, ಇದು ತೋರ್ಸಾತೀನಿ ನೋಡ್ರಿ. ಈ ಚಪ್ಪಲ್ ತಗೊಂಡಿನಿ ನೋಡ್ರಿ,
ಮೂರು ಸಾವಿರದ ಎಂಟುನೂರು ರೂಪಾಯಿ ಅವಕ್ಕ.
ಹತ್ತು ಸಾವಿರ ರೂಪಾಯಿ ಅದಕ್ಕೆ. ಬಂಗಾರ ಚಪ್ಪಲ್ ನೋಡಿ
ಬಂಗಾರ ಚಪ್ಪಲ ಚಲೋ ಅದಾವ, ಆದ್ರೆ ನಿನ್ಗೆ ಚಂದ ಕಾಣಕತ್ತಿಲ್ಲ.
ಚಲೋದ ಪ್ರಾಮಿಸ್.
ನಿನಗೆ ಚಂದ ಕಾಣ್ಲಾರ ಚಪ್ಪಲ ಬಟ್ಟಿ ಜಗತ್ತೊಳಗರ ಸೃಷ್ಟಿ ಆಗ್ಯಾವ ದೀಪ ಆಗ್ಯಾವನ್ ಹೇಳು? ಈ ಜಗತ್ತೊಳಗೆ ನಿನಗೆ ಚಂದ ಕಾಣಲಾರ ಬಟ್ಟಿ ಚಪ್ಪಲ ಯಾವ ಸೃಷ್ಟಿನೇ ಆಗಿಲ್ಲ ಬಿಡು. ಹಾ ಗಾಯ್ಸ್, ಈಗಂತೂ ರೆಡಿ ಆಗಿವಿ. ಏನೂ ಲಾಗ್ ಮಾಡೋಕ್ಕಾಗಲಿಲ್ಲ ನಾವು. ಒಂದು ಸ್ವಲ್ಪ ದೀಪ ಅಡುಗೆ ಮಾಡಿದ್ಲು, ನಾ ಆರೋಗ್ಯ ತೊಗೊಂಡಿದ್ದೆ. ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ ಬಂದರು, ಅವು ಅಕ್ಕ ಬೆಟ್ಟ ಬೆಟ್ಟಾಗಿ ಬಂದ್ವಿ. ಬುತ್ತಿ ರೆಡಿ ಮಾಡಿ ಇಟ್ವಿ. ಅದ್ರ ಸಂಬಂಧ ಎಲ್ಲ ಬಾಂಡೆ ಗಿಂಡೆ ತಿಕ್ಕಿಟ್ಬಿಟ್ಟಾಳ. ಈಗ ಇದ್ರ ಜೋಡಿ ಒಂದು ಮೊಸರಿನ ಪ್ಯಾಕೆಟ್ ತೊಗೊಂಡು ಹೋಗ್ಬಿಡ್ಬೇಕು. ಇಷ್ಟೊತ್ತು ನಮ್ಮ ಸಬ್ಸ್ಕ್ರೈಬರ್ ಜೋಡಿ ಮಾತಾಡೋದು ಕುಂತಿದ್ದೆ ನಾ, ಅದಕ್ಕೆ ಲೇಟ್ ಆಯಿತು. ಕಾಂತಿ ಸ್ವೀಟ್ಸಿಂದ ರಸಗುಲ್ಲ ತಂದಾರ ಅವರು. ರಸಗುಲ್ಲ ಅಲ್ಲ, ಹಾಂ ರಸಗುಲ್ಲ ರಸಮಲೈ ಎರಡು ತಂದಾರ. Thank you. ಊರಿಗೆ ಹೋಗಿ ತೊಗೊಂಡು ಎಲ್ಲರಿಗೆ ಒಂದು ನಾವು ಸ್ವಲ್ಪ ಟೇಸ್ಟ್ ಮಾಡಿಸ್ತೀವಿ. ಕಾ
ರಸಮಲೈ ಇದು ಹಳ್ಸಲ್ಲ.
ನಾವು ಹಾಲು ಹಾಂ ಮತ್ತೆ ಸಣ್ಣಗೆ ಫ್ರಿಜ್ನಾಗ ಇಟ್ಟರೆ ಇರ್ತಾವ.
ಅಳಸ್ತಾವನು ಯಾಕ? ಹೌದಾ?
ಹ್ಞೂ ನಾನಾ ಹ್ಞೂ ನಾಲ್ಕದ ನಾಲ್ಕು ತಿನ್ನೋಕ್ಕಾಗಲ್ಲ.
ಮತ್ತೆ ಹೆಂಗೆ ಮಾಡೋದು ಈಗ? ತಿಂತೀಯನ? ಹ್ಞೂ
ಎಷ್ಟು ಗೊತ್ತಿಲ್ಲ, ಆದ್ರೆ ಎಷ್ಟದ ಗೊತ್ತಿಲ್ಲ ಅವು.
ಹ್ಞೂ ನನಗೂ ಗೊತ್ತು.
ರಸಗುಲ್ಲ ಅಸಲ, ಆದ್ರ ರಸಗುಲ್ಲ
ನಮ್ಮ ಅರ ಒಂದು ನೋಡ್ರಿ, ಔಟ್ ಪೆಟ್ ಅಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ.
ರೂಪ ಕೈಯಾಳ ಬೆಚ್ಚ ಕರ್ಕೊಂಡ್ ಹೋಗಂತ.
ನಮ್ಮ ರೂಪಕ್ಕ ಕೊಟ್ಟಿರೋ ಡ್ರೆಸ್ ಹಾಕೊಂಡಾನ ಬೆಚ್ಚಗಾಗ್ಯಾನ. ಎದ್ ನಿಂತ್ಬಿಳೆ, ಕೈಗೆ ಒಂದೆರಡು ಗ್ಲೌಸ್ ಹಾಕ್ಬಿಡು, ಫುಲ್ ಪ್ಯಾಕ್ ಆಗ್ಬಿಡ್ತಾನೆ. ಆದ್ರೆ ಇದು ಚೇಂಜ್ ಮಾಡು ಕುಂಚಿಗೆ, ಅದು ಬೇಡ. ಹ್ಞೂ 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 ಓನಮ್ಮ ಓನಮ್ಮ ಓನಮ್ಮ. ಹ್ಞೂ ರೆಡಿ ಆಗೀವಿ, ಈಗ ಆಟೋ ಬುಕ್ ಮಾಡ್ಬೇಕು.
ಕುಂಚಿಗೆ ಯಾವ ಹಾಕಿ
ಇನ್ನೂ ಒಂದು ಹಾಫ್ ಆನ್ ಅವರ್ ಟೈಮ್ ಐತೆ ನಮಗೆ. ಇನ್ನು ಏನು ಮಾಡ್ಬೇಕು, ಏನು ಪ್ಯಾಕಿಂಗ್ ಏನೇನು ಉಳ್ದಾವು ಎಲ್ಲ ನೆನ್ಪು ಮಾಡ್ಕೊಳಕತ್ತೀವಿ. ಇನ್ನೊಂದು ಸಲ ಏನೇನು ಉಳ್ದಾವ ನೋಡ್ಬೇಕು. ಇದೊಂದು ಬ್ಯಾಗ್, ಅದೊಂದು ಬ್ಯಾಗ್, ಎರಡು ಬ್ಯಾಗ್. ಅದು ಏನು ಮಾಡಬೇಕು ಗಾಯ್ಸ್? ಊರಿಗೆ ಹೊಂಟಿವಿ, ತಳಮಳ ತಳಮಳ ಆಗತೈತಿ. ಅಲ್ಲೆಲ್ಲ ರೆಡಿ ಆಗೈತಿ ಸದ್ದ.
ಇವು ರೂಪಾಕ್ಕ ಕಳ್ಸ್ಯಾಳ ಊರಿಂದ, ಅವ್ರ ಮನೆಯಿಂದ ಕಳ್ಸ್ಯಾಳ, ಈಗ ಬಂದೈತಿ. ಎಲ್ಲ ಅತ್ತೆಯವ್ರಿಗೆ ಮತ್ತು ಸುನೀತಕ್ಕಗ ಎಲ್ಲರಿಗೆ ಆಯಾರ್ ಮಾಡಕ್ಕೆ ಹೇಳ್ಯಾರ. ಎಲ್ಲರಿಗೂ ತೊಗೊಂಡು ಹೊಂಟಿ ಊರಿಗೆಲ್ಲ ಪ್ಯಾಕ್ ಮಾಡಿಕೊಂಡು ಇವು ಒಂದಿಷ್ಟು ತೊಗೊಂಡೋಗಿ ನನಗೊಂದು ಸೀರೆ ಕಳ್ಸ್ಯಾರ ರೂಪಕ್ಕ. ಮತ್ತು ತಿನ್ನಾಕ ರಸ್ಕು ಮತ್ತು ಬಾಳೆಹಣ್ಣು ಚಿಪ್ಸು ಕೇಕು ಕಳ್ಸ್ಯಾರ, ಅವನು ಊರಿಗೆ ತೊಗೊಂಡು ಹೋಗ್ಬೇಕಂತ. ಆಮೇಲೆ ಇವು ನಮ್ಮ ಸಬ್ಸ್ಕ್ರೈಬರ್ ತಂದಿದ್ದು ನಿನ್ನೆ. ಸುಮ್ಮನೆ ಇಲ್ಲಿ ವೇಸ್ಟ್ ಹಾಕೋ ಬ್ರೆಡ್, ಅದು ಊರಿಗೆ ತೊಗೊಂಡು ಹೋಗ್ಬೇಕು ಇವೆಲ್ಲ. ಮೆಹಂದಿ ಕಳ್ಸ್ಯಾರ, ಸ್ಯಾರಿ, ಬಟ್ಟಿ, ಅಣ್ಣಗೆ ಬಟ್ಟಿ, ಅಂಕಲ್ಗೆ ಬಟ್ಟಿ, ಎಲ್ಲರಿಗೂ ಬಟ್ಟಿ, ಬಳಿ, ಅರ್ಶಿನ ಕುಂಕುಮ. ಮೆಹಂದಿನೂ ಕಳ್ಸಾಳ ಅಕ್ಕ, ಆದ್ರೆ ಟೈಮ್ ಇಲ್ಲ ಹಚ್ಕೊಳಕ್ಕೆ. ಈಗ ಊರಿಗೆ ತೊಗೊಂಡು ಹೋಗ್ಬೇಕು, ಅದನ್ನು ಅಲ್ಲೇ ಹಚ್ಕೋಬೇಕು. ಮತ್ತಿಷ್ಟು ಹಣ್ಣು ಅಯ್ಯ ಎಲ್ಲೋಗ್ಯಾವ
ತಿನ್ನಕ್ಕೆ
ನೋಡ್ರಿ. ನಾ ಹಣ್ಣು ತಿನ್ನಕ್ಕಾಗಿಲ್ಲ, ಅದಕ್ಕೆ ಊರಿಗೆ ತೊಗೊಂಡು ಹೊಂಟಿವಿ ನೋಡ್ರಿ. ಎಷ್ಟು ಹಣ್ಣು ಅದ. ಅಯ್ಯೋ ಊರಿಗೆ ನೋಡ್ರಿ.
ತಂಗಿ ಇಡು, ಇರಿ ಬಾಲಾರ್ದಿರ್ತಾವ.
ಮೋಸಂಬಿ ಎಲ್ಲ ಹಣ್ಣು ಅದಾವು, ಊರಿಗೆ ತೊಗೊಂಡು ಹೋಗ್ಬೇಕು ಇವನ್ನ. ತಿನ್ನಕ್ಕೆ ಆಗಿಲ್ಲ ನಮ್ಗಂತೂ.
ಸರಿ ಎಷ್ಟೈತೆ?
ಬೇರೆದ್ರಾಗ ಹಾಕೋತೇನೆ ನೋಡು.
ಹ್ಞೂ ನೋಡ್ತೀನಿ.
ಒಂದು ಐದು ಮೋಸಂಬಿ ಅದಾವು, ಒಂದು ಸೀತಾ, ಒಂದೇ ಸೀತಾಫಲ ತಿಂದೀವಿ. ಪೇರು ಹಣ್ಣು ಎಲ್ಲ ತೊಗೊಂಡು ಹೋಗ್ಬೇಕು ಈಗ, ಎಲ್ಲ ಊರಿಗೆ ತೊಗೊಂಡು ಹೋಗ್ಬೇಕು. ಇದು ಆಯರ್ ಬಟ್ಟಿದೆಲ್ಲ ಪ್ಯಾಕ್ ಆಯ್ತು. ಈಗ ಹಣ್ಣು ಇಲ್ಲಿ ಬಳಿ ಅದ್ರಾಗ ಇಟ್ಕೋತೀನಿ ನೋಡು, ಅದ್ರಾಗ ಹಾಕ್ತೇನೆ ನೋಡು ಬಳಿ.
ಓಕೆ.
ಹಾಕ್ಯಾ?
ಹ್ಞೂ
ಹ್ಞೂ ಪೇರು ಹಣ್ಣು ಸೀತಾಫಲ ಹಣ್ಣು ಆಗ್ಬಿಟ್ಟೆ, ತೊಗೊಂಡು ಹೋಗಕ್ಕೆ ಆಗಂಗಿಲ್ಲ, ಮೆತ್ತಗಾಗೈತೆ ಫುಲ್.
ಪೆರೋನ.
ಇಲ್ಲೇ ತಿಂದ್ಬಿಡ್ತೀವಿ ನೋಡ್ರಿ, ಎಲ್ಲ ಹಣ್ಣು ಆಗ್ಬಿಟ್ಟೈತಿ. ಹಿಚ್ಕಿದ್ರೆ ಈಗ ಮುರ್ದ ಬಿಡ್ತೈತಿ ಸದ್ಯ. ಇಲ್ಲೇ ತಿಂದು ಅವಿಷ್ಟು ಹಣ್ಣು ತೊಗೊಂಡು ಹೋಗ್ತೀವಿ. ಇಷ್ಟೇ ರೆಡಿನಾ?
ಹ್ಞೂ ರೆಡಿ. ಇದು ಒಂದು ಒಂದೇ ಟ್ಯಾಲಿ ಇತ್ತು, ಇದು ಒಂದು ಆಯಿತು.
ಹ್ಞೂ ಹ್ಞೂ ಅದ ನಡ್ರಿ.
ನಡಿ, let's go. ಬಾಯ್ ಬಾಯ್. ಫೈನಲಿ ಹೊಂಟಿವಿ. ಆಟೋ ಬಂತ ಹೇಳಕ್ ನಿಂತೈತಿ. ಆರೋ ಒಂದು ತೊಗೊಂಡು ಹೊಕ್ಕಾನ, ಎರಡು ಬ್ಯಾಗ್ ತೊಗೊಂಡು ಬರ್ಬೇಕು. ಏನು ಮಾಡಬೇಕು ನೋಡಿ, ಹಿಡ್ಕೋ. ಅದನ್ನೊಂದು ಎಲ್ಲಿ ಕೊಡ್ತೀವಿ ಮತ್ತೆ. ನಡಿ. ಅಯ್ಯೋ ಕತ್ಲಾತು. ಆಟೋ ಬಂದೈತಿ, ಹೊಂಟಿವಿ ಈಗ. ಇನ್ನೂ ಒಂದು ಇಪ್ಪತ್ತು ನಿಮಿಷ. ಹೆಂಗ ಅನ್ಸಾಕತ್ತೈತಿ?
ಅಂಜಿಕೆ ಬರದು.
ಯಾಕ?
ಗೊತ್ತಿಲ್ಲ.
ಏ ಅದಕ್ಕೆ
ಗೊತ್ತಿಲ್ಲ.
ಈಗ ವಾಂತಿದ ಅಂಜಿಕೆ ನನಗೆ. ಇವ್ರಿಬ್ಬರು ನೋಡ್ಕೊಂಡು ಹೋಗ್ಬೇಕಲ್ಲ, ಇವ್ರಿಬ್ಬರ ಜೋಡಿ ಮತ್ತೆ ಲಗೇಜ್, ನನಗೆ ಇದ್ರ ಅಂಜಿಕೆ.
ಎಲ್ಲಿ ಬಂದ
ಅಲ್ಲಿ ಜಿ ಕೆ ವಿ ಕೆ ರೋಡಿಗೆ ಕಸದ ಗಾಡಿ ನಿಂತಿರ್ತಾವ, ಅದ್ರೊಳಗೆ ಹೋಗ. ಸ್ಟೈಲ್ ಮಾಡಾಕತ್ತೀನಿ, ಹಿಂಗ್ಯಾಕ ಮಾಡಾಕತ್ತೀನಿ? ಫಸ್ಟ್ ಇಲ್ಲೇ ಇದ್ವಲ್ಲ ದೀಪ ನಾವು, ಫಸ್ಟ್ ಇಲ್ಲೇ ಇದ್ವಿ ನೋಡ್ರಿ ನಾವು ಬೊಮ್ಮಸಂದ್ರ ಒಳಗ.
ಬಸಂದ್ರ.
ಎಲ್ಲಿ ಅಂತ ಕರೆಕ್ಟ್ ಹೇಳ್ತೀನಿ ನಿಮ್ಗೆ. ಇಲ್ಲೊಂದು ಕ್ರಾಸ್ ಬರುತ್ತೆ, ಅದರಿಂದ ಸ್ಟ್ರೈಟ್ ಹೋದ್ರ ಅಲ್ಲಿ ಇರ್ತಿತ್ತು ನಮ್ಮ ಮನೆ. ಇಲ್ಲಿ ಇನ್ನ ಐತ್ ನೋಡ್ದೀಪ. ಫಸ್ಟ್ ಟೈಮ್ ನಾವು ಇದೇ ರೋಡ್ ಇದಲ್ಲ, ನೆಕ್ಸ್ಟ್ ರೋಡ್ ತೋರಿಸ್. ಇದು ರೋಡ್. ಈ ರೋಡಿಂದ ಸ್ಟ್ರೈಟ್ ನೋಡಿ, ಸ್ಟ್ರೈಟ್ ಹೋಗಿ ಅಲ್ಲಿ ಲೆಫ್ಟ್ ಹೋಗಿ ವಾಪಸ್ ರೈಟ್ ಹೋಗ್ಬೇಕು. ಆ, ಅಲ್ಲಿದ್ವಿ. ಈ ಸೇಲ್ ಒಳಗೆ ತಗೊಂಡಿದ್ದವು ಫಸ್ಟ್ ಮನೆಗೆ. ಅವು ತರಕಾರಿದ ಇದು ತರಕಾರಿ ಕೇಳಿದ್ರಲ್ಲ ಅದು, ಮತ್ತ ಬಕೀಟ ಭಾಳ ಸಂತಿ ಮಾಡಿದ್ವಿ ಅಲ್ಲಿ.
ಹ್ಮ್
ಒಂದೂವರೆ ಸಾವಿರ ರೂಪಾಯಿ ಸಂತಿ ಮಾಡಿದ್ವಿ ಅಲ್ಲಿ. ಫಸ್ಟ್ ಟೈಮ್ ಮನಿ ಸೆಟಪ್ ಮಾಡ್ಕೊಳ್ಳೋವಾಗ ಇಲ್ಲಿ. ಜಸ್ಟ್ ಬಂದ್ ಕ್ರೇಜಿ ಕ್ರೇಜಿ ಯಾರೇ ಇದೆ. ಅದು ಕನ್ನಡ ಪತ್ರಿಕೆ ಮನ್ಯಾಗ ಮಾಡ್ತಿಲ್ಲ ಪಕ್ಕ ಮನ್ಯಾಗ. ಬಸ್ ಒಳಗ ಬಂದು ಕುಂತೀವಿ.
ಒಲ್ಲಿ ಬಂದೇವೆ ನಾವು, ಒಲ್ಲಿ ಬಂತೇವೆ, ಎಲ್ಲ ಹೊಂಟೇವೆ,
ಸ್ಮೈಲ್ ಮಾಡ ಮಗನ, ಯಾಗ ಮಾಡಿದ್ಯಲ್ಲ. ಯಾರು ಯಾರು
ಎಲ್ಲ ಹೊಂಟಿವಿ ನಾವು.
ಯಾರು ಯಾರು? ಅಲ್ಲಿ ಹೊಂಟಿವಿ, ಇಲ್ಲಿ ಅಲ್ಲಿ ಹೊಂಟಿವಿ, ಅಲ್ಲಿ ಹೊಂಟಿವಿ.
ವಿಷ್ಣುವರ್ಧನ್, ವಿಷ್ಣುವರ್ಧನ ಕೈ ಇದ.
ಹ? ವಿಷ್ಣುವರ್ಧನ
ಕೈ ಕಾಲ್ ತಗೊಂಡ್ ಬಾಯಿ ಇಟ್ಕೋತಾನ, ಬರೇ ಕಾಲಕ್ಕ ಕೇಳಾಕ್ತಾನ.
ಹಂಗಾಳಿ ಸುಟ್ಟ ನೋಡಕತ್ತಾನ, ಏನ್ ಹಿಂಗೈತಿ ಏನ್ ಹಿಂಗೈತಿ ಅಂತ. ಜಾಲಹಳ್ಳಿ ಕ್ರಾಸ್ ಒಳಗೆ ಸರ್ವಿಸ್ ರೋಡಿಗೆ ನಿಂತೈತಿ ಬಸ್ ಈಗ. ಭಾಳ ಜನ ಅಂದ್ರೆ ಭಾಳ ಜನ ಸಬ್ಸ್ಕ್ರೈಬರ್ ಭಾಳ ಜನ ಭೇಟಿ ಆದ್ರು. ಒಬ್ಬರಿಗೂ ವಿಡಿಯೋ ಒಳಗೆ ತೋರ್ಸಕ್ಕಾಗಲಿಲ್ಲ, ಫೋನ್ ತೆಗಿಯಕ ಪುರ್ಸತ್ತಿರ್ಲಿಲ್ಲ. ಅಷ್ಟು ಜನ ಒಬ್ಬೊಬ್ರು ಆದ್ಮೇಲೆ ಒಬ್ರು ಆದ್ಮೇಲೆ ಬಂದು ಎಲ್ಲರೂ ಮಾತಾಡ್ಸಿ, ಎಲ್ಲರಿಗಿ ಫೋಟೋ ಕೊಟ್ಟು, ಎಲ್ಲರಿಗೆ thanks ಹೇಳಿ, ಮತ್ತೆ ಸಿಗ್ತೀವಿ ರೀ ಆದಷ್ಟು ಜಲ್ದಿ ಭೇಟಿಯಾಗೋ ಮತ್ತೆ ಅಂಥೇಳಿ ಬಂದ್ವಿ. ಬಸ್ ಒಂದು ಹಂಗೆ ಬಂದ್ಬಿಡ್ತು. ಮತ್ತಿಬ್ರು ಮೂವರಿಗೆ ನಿಂದ್ರಿಸಿದ್ವಿ ಬಸ್ ಸ್ವಲ್ಪ, ಮತ್ತೆ ಫೋಟೋ ತಕೊಂಡು ಎಷ್ಟು ಖುಷಿ ಆಯ್ತು ನಮ್ಗೆ. ಎಲ್ಲರೂ ಆರೋಗ ನೋಡ್ತಾರ, ಆರೋಗ ಕೇಳ್ತಾರ ಬರೀ.
ಹ್ಮ್ ಹುಡುಗ ಹುಡುಗಿ, ಹುಡುಗ ಏನ್ ಹುಡುಗ.
ಮೊದಲ ನಮಗೆ ನೋಡ್ತಿದ್ರ, ಮೊದಲ ನಮಗೆ ಮಾತಾಡ್ಸಿದ್ರ, ಈಗ ಆರೋಗ ಮಾತಾಡ್ಸ.
ಹ್ಮ್ ನಿಂದ ಈಗ ಅವ ನಿಂದವ ನಿಂದವ.
ನಾ ಅವ ಏನಂತಾನ ಗೊತ್ತನ? ನಾನು ಬರೋವರೆಗೂ ಮಾತ್ರ ನಿಮ್ದವ, ನಾನು ಬಂದಿದ್ದೀನಿ ಈಗ ನಂದೇ ಅವ ಅಂತ. ನಾವು ಅಲ್ಲೇ ಮಗನೇ, ತಾನೇ ಮಗನೇ. ನಮ್ಮ ಪಪ್ಪ ಫೋನ್ ಹಚ್ಚಿದ್ರ, ಇನ್ನ ಎಲ್ಲಿದ್ದೀರ ಅಂತ. ಮನ್ಯಾಗದಿರ ಅಂದೆ, ಮನ್ಯಾಗದೀವಿ ಅಂದೆ. ಯಾಕೇನಾತ ಅಂದ್ರೆ ಬಸ್ ಮಿಸ್ ಆಗ್ಬಿಡ್ತಂದೆ. ಚಿಕ್ಕಂಗ ಬೈದು ಫೋನ್ ಕಟ್, ಎಲ್ಲ ಎಲ್ಲೆಲ್ಲ ಒಪ್ಪರ್ ಫೋನ್ ಇಡಪ್ ಫೋನ್ ಕಟ್ ಮಾಡಿಬಿಟ್ರು. ಮತ್ತೆ ಆಮೇಲೆ ಫೋನ್ ಹಚ್ಚಿ ಇನ್ನ ಗೌರ್ಮೆಂಟ್ ಬಸ್ ಅವು ಇವು ಬರ್ತಿರ್ತಾವ ಅದಕ್ಕಾರ ಬಾ ಅಂದ್ರು. ಎಲ್ಲ ಬರಾಕತ್ತೀನಿ ಸುಮ್ಮ ಅಂದೆ. ನೀ ಏನು ತಲೆ ಕೆಟ್ಟವಂದಿಲ್ಲ, ಮತ್ತೆ ಮತ್ತೆ ಬೈದು ಮತ್ತೆ ಫೋನ್ ಕಟ್. ನಾ ಬೇಸ್ಗಳಿಲ್ಲ ಅಂತ ನನಗೆ ಸಮಾಧಾನ ಆಗಲ್ಲ ಅವ್ರ ಕೈಲಿ. ಅವಾಗಿಂದ ಅವ್ರಿಗೆ ಹೆಂಗೆ ಇರಿಟೇಟ್ ಮಾಡ್ತ ನೋಡ್ರಿ, ನಿಮ್ಗೆ ಒಂದು ಲಾಗ್ ಮಾಡಿ ತೋರಿಸಿ. ಆರು ಮಗ ಚಲೋ ಆತ್ ನೋಡ್ರಿ, ಒಂದು ಕಾ ಚಲೋ ಕಿರಿಕಿರಿ ಎಲ್ಲಿ ಅಳ್ಳಾಡ್ಸ್ತಾನ ಬ್ಯಾಡಿ ಸುದ್ದಿ. ಗರ್ರ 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 ಪಿಸುಕಲ್ ಮಾಡ್ದಂಗೆ ಮಾಡ್ತೈತಿ. ಹಕ್ ಹಕ್ ಹಕ್. ಹ್ಮ್ ಮತ್ತ ಅಷ್ಟೇ ಅನ. ಅವ್ರಿಬ್ರು ಹಿಂಗ್ ಮಕ್ಕೊಂಡಾರ. ನಾನು ಏನ್ ನೋಡ್ರಿ ಇಲ್ಲಿ ಮೂಲೆ ಎಲ್ಲಿ ಕುಂದ್ರಸ. ಹುಲಿ ಹುಲಿ ಹುಲಿಗಳು ಅದಾವ ಅಲ್ಲಿ. ಹುಲಿ ನೋಡ್ರಿ, ಹುಲಿ ಸಿಂಹ ಎರಡು ಒಂದೇ ಫ್ರೇಮ್ ಒಳಗ. ಮಾರೋ ನೋಡ್ರಿ ಎಷ್ಟು ಕಾಡ್ಸಾಕತ್ತಾನ. ಯಾರು ಬಂದ್ರು ಮಾರ್ರೆ, ಯಾರು ಬಂದ್ರು ಮಾರ್ರೆ, ಯಾರು ಬಂದ್ರಲ್ಲ ಮಾರ್ರೆ. ಈ ಕಡೆ ಈ ಕಡೆ ಈ ಕಡೆ. ಯಾರು ಮಾರ್ರೆ ನೀವು, ಯಾರ್ರೀ ನೀವು, ಎಲ್ಲಿದ್ರಿ ನೀವು ಇಷ್ಟೊತ್ತ? ರೀ ಸರ ಸರ ಈ ಕಡೆ ಈ ಕಡೆ. ಹಾ ಇಲ್ಲಿ ಇಲ್ರಿ.
ಕಾಣಂಗಿಲ್ಲ.
ಹಿಂಗೆ ಹಿಡ್ದಿರ್ತೀವಲ್ಲ ಬ್ಯಾಟ್ರಿ ಹಿಂಗೆ ಮಗ್ಲಿದ್ದವ್ರು ಕಾಣಲ್ಲ. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಯಾರ್ರೀ? ಹೋ ಸರ, ಯಾರ್ರೀ ನೀವು ಇಲ್ಲಿ ಬಂದ್ರಿ ನಡಬರ್ಕ? ಯಾರು ಯಾರು ಇಲ್ಲಿ ಹುಡುಗ ಓನೆ ಯಾರು? ಈಗ ಹೆಂಗ್ ಮಾಡ ಯಾರು ಸ್ಟೈಲ್ ಯಾರು ಇಲ್ಲಿ ಹುಡುಗ ಯಾರು ಸ್ಟೈಲ್ ಯಾರಮ್ಮ ಸ್ಟೈಲ್ ಮಗನೇ ಈಗ ಸ್ಟೈಲ್ ಕಂಟಿನ್ಯೂ ಇರುತ್ತಾ. ಊರಿಗೆ ಹೋಗಿ ಊರಾಗ ಯಾರ್ಯಾರು ಬಂದಾರ ಏನೇನು ಮಾಡಾಕತ್ತಾರ ಎಲ್ಲ ಕಂಟಿನ್ಯೂ ಇರುತ್ತಾ ನೋಡ್ಕೋತೀರಿ. ಊಟಕ್ಕೆ ನಿಂದಿರ್ಸ ಊಟಕ್ಕೆ ನಿಂದಿರ್ಸ್ಯಾರ ಡಾಬಾಕ. ಅರ್ಧ ಊಟ ಮಾಡೀನಿ, ಅರ್ಧ ಊಟ ಮಾಡಿ ಮೊಸರು ತೊಗೊಳಕ್ ಬಂದೀನಿ. ಬಸ್ ಅಲ್ಲಿ ನಿಂತೈತಿ. ದೀಪಾಗ ಕಳಿಸಿದ್ಯಾ ಮೊಸರು ತೊಂಬ ಅಂತ. ಒಬ್ರು ಅಕ್ಕವ್ರು ವಾಶ್ರೂಮ್ ಕರ್ಕೊಂಡು ಹೋಗಿದ್ರು, ಅವ್ರ ಜೋಡಿ ಕಳಿಸಿದ್ಯಾ. ಏನ್ ಮಾಡ್ಯಾಳ ಅಂತ ಹೇಳ್ತಾರೆ. ಬಸ್ ಅಲ್ಲಿ ಐತಿ ನಮ್ಮದು. ಅರ್ಧ ಊಟ ಮಾಡಿ ಹೋಗಿದ್ಯಾ. ಮೊಸರು ತೊಂಬ ಅಂದ್ರೆ ಎಲ್ಲಿ ಹೋಗಿದ್ದಿ?
ವಾಶ್ರೂಮ್ಗೆ ಹೋಗಿದ್ದೆ ನಾನು.
ಹೊಳ್ಳಿ ಬರುವಾಗ ಏನ್ ಮಾಡಿ?
ಅಕ್ಕೋರು ನಾವು ಹೋದ್ವಿ ಬ್ಯಾರೆ ಬಸ್ಸಿಗೆ ಹತ್ಬಿಟ್ಟು.
ಅಲ್ಲಿಂತ ನಕ್ಕೋತ ಬರಾಕತ್ತಾರ ಇಬ್ರು. ಏ ನೀನ್ ಅಷ್ಟು ಗೊತ್ತಾಗಲ್ಲ, ಬಾಜು ಬಾಜು ನಿಂತಿದ್ದು.
ಇಲ್ಲ, ಇದು ಮರಿ ನಿಂತಿತ್ತು, ಇದೇ ಲಾಸ್ಟ್ ಅನ್ಕೊಂಡ್ ಅದೇ ಇತ್ತು ಪೂರ.
ಹೆಸರು ನೋಡಲ್ಲ, ನಂಬರ್ ನೋಡಲ್ಲ, ಏನ್ ನೋಡಲ್ಲ ನಾ.
ಹೆಸರ ನೋಡ್ದೆ ನಾನು, ಹೆಸರು ಇರ್ಲಿಲ್ಲ ಅದು.
ಎಡ್ಡೆಡ್ ಸೇಮ್ ಇರ್ತಾವ ನಿನಗೆ. ಹೆಸರು ಇರ್ಲಾರ್ದಿರುತ್ತೆ ಬಸ್ ನಿನಗೆ ಅದು ಪ್ರೈವೇಟ್.
ಮತ್ತೆ ಇನ್ನೊಂದು ನೋಡ್ದೆ ಎಸ್ ಬಿ ಟಿ ಅಂತ ಕಾಣಿಸ್ತು, ಮತ್ತೆ ಇದಕ್ಕೆ ಹತ್ತಿದೆ.
ಏ ನೀನ ಹುಚ್ಚಿ, ಅಷ್ಟು ಇದಕ್ಕೆ ಕಳ್ಸೋದಿಲ್ಲ ನಿನಗೆ ಎಲ್ಲಿ. ನಿಮ್ಮವನಂಗ ಶಾಣೆ ಆತೇನ್ ನೋಡಿ ನೀನು.
ಊಟ ಆತ್ ನೋಡ್ರಿ ಪ್ರೇಮೊಂದು. ಚಪಾತಿ ಹಂಗೆ ಉಳ್ಸಿದ್ಯಲ್ಲ,
ಎಷ್ಟು ತಿಂದೇನು? ಏಳು ಚಪಾತಿ ತಿಂದೇನು.
ಯಾರಿಗಾರ ಹೆಂಗೆ ಹೇಳಿ, ನಾನೇ ಆಟೋನಾಗ ಎರಡು ತಿಂದೀನಿ.
ಹ್ಞೂ
ಎಂಟು ಉಳಿತಾವ ಚಪಾತಿ.
ಹದಿಮೂರು ಚಪಾ ಹನ್ನೊಂದು ಚಪಾತಿ ಇದ್ದು.
ಹೈ, ಹತ್ತು ಚಪಾತಿ ಮಾಡಿನ, ಹನ್ನೊಂದು ಇಲ್ಲ.
ಹ್ಞೂ ಹನ್ನೊಂದು ತಯಾರಿ ಮಾಡಿದ್ದೆ ಅಲ್ಲಿ.
ಆರಮ್ಮ ಯಾರು?
ಟೈಮು ಮೂರುವರೆ ಆಗೈತಿ. ಎಲ್ಲೆಲ್ಲೇ ಟೋಲ್ ಒಳಗೆ ತಂದು ನಿಂದ್ರಿಸ್ಯಾರ ವಾಶ್ರೂಮ್ಕ. ಹೇಳಿಲ್ಲ, ಅವ್ರವ್ರ ಹೇಳ್ದು ಹೋಗ್ಬಿಟ್ಟಾರ. ನಾ ಎದ್ದು ಬಂದೆ. ಯಾವ್ದಿದು ಗಾಡಿ? ಏನು ಮನೆ ಐತಿ? ಡಿಲಿವರಿ. ಜಸ್ಟ್ ಹೊಸಪೇಟೆ ರೀಚ್ ಆಗೀವಿ. ಟೈಮು ಐದು ನಲ್ವತ್ತೇಳು ಆಗೈತಿ. ನಮ್ಮ ಆರವ್ ಎದ್ದು ಬಿಟ್ಟ. ಜಾಕೆಟ್ ತಿನ್ನಾಕತ್ತ ನೋಡ. ಎದ್ದು ಮುಂಜಾನೆ ಬಾಯಾಗ ಬಟ್ಟ ಅದು ಪ್ರೋಟೀನ್ ಅವನಿಗೆ ಅದು. ಆ ಯಾಕೆ ಜಲ್ದಿ ಎದ್ದಲ್ಲಿ ಇವತ್ತಿಲ್ಲಿ? ಮನ್ಯಾಗ ಮಂಡ್ಗಂಡು ಮಕ್ಕೋತಿದ್ದಿ ಮಗನೇ ಹತ್ತು ಹನ್ನೊಂದರ ಮಟ. ಯಾಕೆ ಜಲ್ದಿ ಎದ್ದಿ? ಆರು ಯಾರು ಇಲ್ಲಿ ನೋಡು, ಯಾಕೆ ಜಲ್ದಿ ಎದ್ದಿ? ಯಾಕೆ ಜಲ್ದಿ ಎದ್ದಿ ಮಕ್ಕೋ? ನಾವಪ್ಪ ಒಂದು ಮೂರುವರೆಯಿಂದ ಫೋನ್ ಹಚ್ಚಾಕತ್ತಾನ. ಹೊಸಪೇಟೆ ಒಳಗಿದ್ದೆ ಅವಾಗ ಫೋನ್ ಹಚ್ಚಿದ್ರು, ಕುಷ್ಟಗಿ ಒಳಗಿದ್ದೆ ಫೋನ್ ಹಚ್ಚಿದ್ರು, ಇಲ್ಕಲಕ್ಕೆ ಬಂದಿನಿ ಫೋನ್ ಹಚ್ಚಾರ. ಫೋನ್ ಹಚ್ಚಿ ಹೋಗ್ಬಿಟ್ರ ಅಂತ ಅವ್ರು ಕರ್ಕೊಂಬರ್ತೀನಿ ಅಂತೇಳಿ ಬಸ್ ಸ್ಟ್ಯಾಂಡ್ಗೆ ನಾ ಕರ್ಕೊಂಬರ್ತೀನಿ ಅಂತ ಬಸ್ ಸ್ಟ್ಯಾಂಡ್ ಮೂರಕ್ಕೆ ಹೋಗ್ಯಾರ ಅಂತ ಇನ್ನ ಅಲ್ಲೇ ಅದಾರ. ನಾವು ಬರೋ ಮಟಾನು ಅಲ್ಲೇ ವೇಟ್ ಮಾಡ್ತಾರ ಅವ್ರು. ಹಿಂಗೆ ಯಾರು ಊರ್ಲೇ ಬರೋರು ಇದ್ರೆ ಕಾಯಂ ಹಿಂಗೆ ನಮ್ಮ ಪಪ್ಪ ರಾತ್ರಿ ಬೆಳತನ ಫೋನ್ ಹಚ್ಚಿ ಕೇಳ್ತಿರ್ತಾರೆ, ಎಲ್ಲಿದಿರಿ ಎಲ್ಲಿದಿರಿ ಎಲ್ಲಿದಿರಿ, ಎಲ್ಲಿಗೆ ಬಂದ್ರಿ ಎಲ್ಲಿಗೆ ಬಂದ್ರಿ, ಕಾಯ್ತಿರ್ತಾರ ಅವ್ರು. ಅದೊಂದು ಭಾಳ ಇಷ್ಟ ಅವ್ರು. ಏನಲ್ಲೇ ಫಂಕ್ಷನ್ ಕುಂತೀವನ್? ಫಂಕ್ಷನ್ ಓನ್ ಫಂಕ್ಷನ್ ದೊಡ್ಡ ಫಂಕ್ಷನ್ ಐತೆ. ತಂಗಡಿಗಿ ಹೊಳಿ ಅಂಗಡಿಗೆ ರೀಚ್ ಆಗಿ ಈಗ. ಕೃಷ್ಣಾ ನದಿ ನೋಡ್ರಿ, ಕೃಷ್ಣಾ ನದಿ ಬೆಳಗ್ಗೆ ಹೆಂಗ್ ಕಾಣಕತ್ತೈತಿ. ನೇಪಗಿರಿ ಬಂತು, ನೇಪಗಿರಿ ಬಸವಣ್ಣನ ಗುಡಿ ನೋಡ್ರಿ ಇದು. ನಮ್ಮ ಆರವ್ ರೆಡಿ ಆಗ್ಯಾನ, ಹೋಗಂಬ್ರಿ. ಹುಟ್ಟಿದ ಊರಿಗೆ ಹೋಗಾಕ ನೀವು ರೆಡಿಯಾಗಿ ಕುಂತೀರಿ, ರೆಡಿಯಾಗಿ ಕುಂತೀರಿ, ರೆಡಿಯಾಗಿ ಕುಂತೀರಿ. ನೋ ದುಗ್ಸಿನ ಹಂಗೆ ಬಿದ್ದು ಬಿಡ್ಬೇಕು. ಆಯ್ತಾ? ಜಸ್ಟ್ ಮನೆಗೆ ಬಂದೀವಿ. ನಮ್ಮ ಆರವನ್ ಬಿಟ್ಟು ಅಲ್ಲೇ ಬಂದ್ಬಿಟ್ಟಿವಿ. ನಮ್ಕಿಂತ ಬದಲು ನಮ್ಮ ಅತ್ತಿ ಬಂದ್ಬಿಟ್ಟಾಳ.
ಆಯ್ತು ಆಯ್ತು, ಚಲೋ ಮಾಡಿದ್ ನೋಡಿ ನಿನ್ನ.
ಏನು ಬೇಯ್ತಿ, ಆರಾಮದಿಲ್ಲ?
ಆರಾಮದೇನಪ್ಪ ಹಳೆ.
ಯಾ ಒಂದು ಮೂರು ತಿಂಗಳಾತು ನೀನು ನೋಡ್ಲಾರ ಸಮಾಧಾನ ಇದ್ದಿದ್ದಿಲ್ಲ ಜೀವಕ್ಕೆ.
ಹೌದು, ನನಗೂ ಸಮಾಧಾನ ಇದ್ದಿದ್ದಿಲ್ಲ ಕೊಡಿ.
ಹೌದು, ಈ ಸಲ ಕರ್ಕೊಂಡು ಹೋಗ್ಬಿಡ್ತೀನಿ, ನೀನು ಬಿಟ್ಟು ಹೋಗಲ್ಲ.
ಹ್ಞೂ. ಇಲ್ಲಿ ಬ್ಯಾಂಗ್ಳೂರಿಗೆ.
ಹ್ಞೂ. ಏ ನಮ್ಮ ಇವು ಅದಾವಲ್ಲ ಇಲ್ಲಿ, ಇವತ್ತು ನೋಡಿ ನೋಡು.
ಹ್ಞೂ.
ಹಿಂಗೆ ಮಾಡ್ತಿದ್ ನಾನು ಶಾಲ್ಯಾಗ, ಒಡ್ಡಾಡ್ತಿದ್ದವು ನೋಡ್ರಿ. ಈಗ ಮಾತಾಡ್ಸ್ಕೋತ ಬರಾಕತ್ತಾನ ಅವನಿಗೆ. ಏನು ಮಾತಾಡ್ಸ್ತಿರ್ಬೇಕು ಅವನಿಗೆ, ಏನು ಮಾತಾಡ್ತಿರ್ಬೇಕು. ಸೂಟು ಬೂಟ ಹಾಕ್ಕೊಂಡು.
ನಜರ ನಾಲ್ಕಕ್ಕೆ ಎದ್ದು ಹೋಗ್ಯಾನ.
ಹಾಂ,
ಹೋಗಿ ಅಡ್ವಾನ್ಸ್ ನಿಂತು ಬಿಟ್ಟಾನ ಅಲ್ಲಿ. ಹೇಳ್ತಿಲ್ಲ ಅವ್ನ ಮೇಲೆ ಯಾಕೆ ಬಿಟ್ಟಾನ.
ಡೈಪರ್ ಹಾಕಿ ಅವನಿಗೆ. ಯಾರು ಯಾರು ಬಂದ್ಯಾ?
ಬಂದ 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 ಬಂತ. ಹೌದಾ ಹೌದಾ.
ಅಲ್ಲಲ್ಲ, ಮುದುಕಿ ಎಲ್ಲೈತಿ? ಮುದುಕಿ ಮುದುಕಿ ಎಲ್ಲೈತಿ?
ಈಗ ಇಲ್ಲಿ ನೋಡು, ಅವು ಗೊತ್ತು ನೋಡಿ, ಯಾರು ನೋಡು, ಯಾರು?
ಬಂದು ಅರ್ಧ ತಾಸು ಆತಲ್ಲ ಆಯಿ ಅಂತ. ಎಲ್ಲಿ ಹೋಗಿದ್ದೇವ? ಹಾಂ, ಡಿಸೈನ್ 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 ಪಡ್ದೆ ಹೊಲಿಸ್ಬಿಟ್ಟಾಳ ಹೊಸ್ಸು ಬಾಕ್ಲಿಗೆ. ಇನ್ನ ಸ್ಪೀಕರ್ ಹಚ್ಚಿಲ್ಲ, ಸ್ಪೀಕರ್ ಹಚ್ತಾರ ಈಗ. ಏ ಬಾಲೆ ಹುಲಿ, ನಮ್ಮ ಹುಲಿ ಬಂದೈತೆ ನೋಡ್ರಿ. ಮಾತು ಬಿಟ್ಟ ನನ್ನ ಜೋಡಿ ಸೆಟ್ಕೊಂಡ ನಾವು. ಹೌದಾ? ಅಲ್ಲೇ ಬಾ, ಅಲ್ಲೇ ನಮ್ಮ ಲಾಗಿಗೆ ಹಾಯ್ ಹೇಳ ಬಾ, ನಿನಗೆ ಕೇಳಕತ್ತಾರ ಎಲ್ಲರೂ. ಏನ್ರ ಹೇಳ ಒಂದು ಸ್ವಲ್ಪ, ಏನ್ರ ಮಾತಾಡ ಮಾತಾಡ ಮಾತಾಡು. ಬ್ರೇಶ್ ಪುರಿ
ನಿಮ್ ಶಾಲೆ ಹೆಸರು ಹೇಳ್ಬಿಡ್ಲೆ, ಫೇಮಸ್ ಆಗತ್ತ ಸಣ್ಣದೈತದು.
ಎಲ್ಲೋಗಿದ್ದೇವ? ಯಾಕ ಎಲ್ಲಿಗೆ ಹೊಂಟಿ ಅಂತಲ್ಲ, ಏನೋ ಮಾಡಕತ್ತಿ ಅಂತಲ್ಲ. ಈಗ ಆಮೇಲೆ ಐತ್ ಕ್ಲಾಸ್, ನಿನಗೆ ಈಗಿಲ್ಲ. ಮೆಳಗಿ ಮೇಲೆ ಕರ್ಕೊಂಡೋಗಿ ಮೆಳಗಿ ಮೇಲಿಂದ ಎತ್ತುಗಿತೀನಿ. ಇದು ಮುಗಿಲಿ, ಫಂಕ್ಷನ್ ಮುಗಿಲಿ, ನಾಳೆ ಐತ್ ಕ್ಲಾಸ್, ಈಗಿಲ್ಲ. ಅವ್ರ ಮುತ್ತೆ ಬಂಗಾರ ಚೈನ್ ಹಾಕ್ಯಾನ, ವಿಡಿಯೋ ಒಳಗೆ ಸಾಕ್ಷಿ ಐತಿ ಇದು. ಹೊಳ್ಳಿ ತೆಗಿಯಂಗಿಲ್ಲ ಒಂದು ಚೈನ್ ಫಿಕ್ಸ್ ಇದೆ ಈಗ ಈ ಕಡೆ. ಯಾಕ್ರಿ ಅಪ್ಪಾಜಿ ಫಿಕ್ಸ್ ಇಲ್ರಿ? ಮೌನ ವ್ರತ ಐತಿ ಅವ್ರದ್ದು.
ಆರೋ ಹೊಡೆದ ಮುಂಜಿ ಮುಂಜಾನೆ ಲಾಟ್ರಿ. ಅವ್ರ ದೊಡ್ಡಪ್ಪನ ಚೈನ, ಅಯ್ಯ ಅವ್ರ ಮುತ್ತೇನ ಚೈನ. ಮುದುಕಿ ಚೈನ್ ಒಂದು ಐತೆ ನೋಡು, ಮುದುಕಿ ಕೊಳ್ಳಾಗ ಒಂದು ಐತೆ, ಅದನ್ನೊಂದು ಹೊಡಿತೇನು? ಅದನ್ನ ಆಮೇಲೆ ನೋಡಿ ಹೊಡಿ, ಸ್ಕೆಚ್ ಹಾಕಿ ಕೊಡಿ ಅದನ್ನು. ಯಾರು ಯಾರು ಆಮೇಲೆ ಸ್ಕೆಚ್ ಹಾಕಿ ಕೊಡಿ ಅದನ್ನು. ಹಾಂ, ಮುದುಕಿ ಅದು.
ಹಾ.
ಹಾ.
ಶ್ರೀಮಂತ ಯಾರ್ದೈತೆ ಇಲ್ಲಿ?
ಸುಮ್ಮ ಏ ನಗ್ತಾ ನೋಡಿ.
ಅಲ್ಲಿ ಬೆಂಗ್ಳೂರ್ಗೆ ಹೋಗೋ ಮಟ್ಟ ಇರ್ಬೇಕಾದ ಬಂಗಾರ ಚೈನ್. ಈಗ ಹೇಳಾಕತ್ತೀನಿ ನಾನು, ರೂಲ್ಸ್ ಅಂದ್ರೆ ರೂಲ್ಸ್. ಯಾರು ಏ ಯಾರು ಯಾರು
ಅದೇ ಅಲ್ಲಿ ನಿಮ್ಮ ಅಪ್ಲೆ ಅಲ್ಲಿ ಗಂಟಕ್ಕ ಸುಳೆ ಮಗ ಹೋದಿರ್ತಾನ ನೋಡು. ಗಂಟಕ್ಕ ಸುಳೆ ಮಗ ಹೋದಿರ್ತಾನ ನೋಡಿ.
ಏ ಯಾರು ಈಗ ಯಾರು ಯಾರು ಈಗ ಕೊಡಬೇಡ ಹೊಳ್ಳಿ ಚೈನ್.
ಇಲ್ಲಿ ಗಂಟಕ್ಕ ಸುಳೆ ಮಗ, ಗಂಟಕ್ಕ ಸುಳೆ ಮಗ ಹೋದಿರ್ತಾನ.
ಚೈನ್ ಹೊಳ್ಳಿ ಕೊಡಬೇಡ, ಹೊಳ್ಳಿ ಚೈನ್ ಕೊಡಲಿಲ್ಲ, ಚೈನ್ ಕೊಡಬೇಡ ಹೊಳ್ಳಿ, ಅಟ್ಟ ಕೊಡಬೇಡ.
ಅಲ್ಲಿ ಹತ್ತಿ ಹೊಲ್ದಾಗ ಹೆಂಗ್ ಮಾತಾಡ್ತಾರ ಈಗ ಮಾತಾಡೋಣ ಈಗ.
ಗಂಟು ಹಾಕ ಸುಳೆ ಮಗ ನೋಡವ, ಚೈನಾ ಕೊಡಬೇಡ ಅಂತಾನೆ. ಗಂಟು ಹಾಕ ಸುಳೆ ಮಗ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀವಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye. Deepa bye.